Hello friends, welcome to Smile Talk Paramedical channel. Friends, ಈಗಾಗಲೇ 2016ರಿಂದ ಒಂದು ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಉದ್ಯೋಗ ಆಕಾಂಕ್ಷಿಗಳ ಸಂಘದಿಂದ ಹೋರಾಟ ನಡೀತಾನೇ ಇದೆ. ಓಕೆ, ಸರ್ಕಾರಕ್ಕೆ ಒಂದು ಮನವರಿಕೆ ಮಾಡಿಕೊಳ್ಳಲು ಈ ಸಂಘದ ವತಿಯಿಂದ ಬಹಳಷ್ಟು ನಮ್ಮ DH complete ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಹುದ್ದೆ ಸಿಗಲಿ. ಯಾಕಂತಂದರೆ ಅವರುಗಳಿಗೆ ಯಾವುದೇ ಥರದಂಥ ಪ್ರೈವೇಟ್ ಜಾಬ್ಗಳಿಲ್ಲ, ಗೌರ್ಮೆಂಟ್ ಜಾಬ್ಗಳನ್ನು ಹೊರತುಪಡಿಸಿದರೆ ಅವರಿಗೆ ಯಾವುದೇ ಥರಂಥ ಜಾಬ್ ಇಲ್ಲ. ಸೊ ಈ ಒಂದು ಗಮನದಲ್ಲಿಟ್ಟುಕೊಂಡು ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಉದ್ಯೋಗಾಕಾಂಕ್ಷಿಗಳ ಸಂಘದವರು 2016ರಿಂದ ಒಂದು ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ. ಸೊ ಉದ್ಯೋಗವನ್ನು ಸೃಷ್ಟಿ ಮಾಡಿ ರಾಜ್ಯ ಸರ್ಕಾರಕ್ಕೆ ಮೊನ್ನೆ ಒಂದು ಮನವರಿಕೆಯನ್ನು ಮಾಡಿಕೊಡುವಂಥ ಒಂದು ಕೆಲಸವನ್ನು ಕೂಡ ಇವರುಗಳು ಮಾಡ್ತಾನೆ ಇದ್ದಾರೆ. ಸೊ ವಿವಿಧ ಒಂದು ವಾಹಿನಿಗಳ ಮುಖಾಂತರ ಇವರು ರಾಜ್ಯ ಸರ್ಕಾರಕ್ಕೆ ಒಂದು ಮುನ್ನೆಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಇವತ್ತು 11:59ಕ್ಕೆ ಒಂದು ಆರ್ ಪಬ್ಲಿಕ್ ಭಾರತ ಒಂದು ಕನ್ನಡ ನ್ಯೂಸ್ ಚಾನಲ್ ಒಳಗಡೆ ಸೊ ಸಾಂಕ್ರಾಮಿಕ ರೋಗ ತಡೆಗಟ್ಟುವಲ್ಲಿ ಫೇಲ್ ಆಗಿರುವಂಥ ರಾಜ್ಯ ಸರ್ಕಾರ ಡೆಂಗು ಆರ್ಭಟ ಅಧಿಕಾರಿಗಳು don't care ಅಂತ ಒಂದು ಪ್ರೋಗ್ರಾಮನ್ನು ನಡೆಸಿ, ಸೊ ಇದರಲ್ಲಿ ನಮ್ಮ DH complete ಮಾಡಿರುವಂಥ ವಿದ್ಯಾರ್ಥಿಗಳ ಮತ್ತು ಉದ್ಯೋಗ ಆಕಾಂಕ್ಷಿಗಳ ಬಗ್ಗೆ ಸೊ ಒಂದು ಪ್ರಸಾರವನ್ನು, ನೇರ ಪ್ರಸಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಅದರ ಒಂದು ನೇರ ಪ್ರಸಾರದ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಒಳಗಡೆ, ಆ ಲಿಂಕದ ಒಂದು ವಿಡಿಯೋದ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೇನೆ. ಸೊ ನೀವೆಲ್ಲರೂ ಕೂಡ ಆ ಲಿಂಕ್ ಮುಖಾಂತರ ಹೋಗಿ ಸೊ ನೀವು ಲೈಕು ಮತ್ತು ಅವುಗಳನ್ನು ಶೇರ್ ಮಾಡಬೇಕು. ಯಾಕಂತಂದರೆ ಇದು ನಾವು ಎಷ್ಟು ಲೈಕ್ ಮತ್ತು ಕಾಮೆಂಟ್ಗಳನ್ನು ಶೇರ್ಗಳನ್ನು ಮಾಡ್ತೀವಿ ಸ್ನೇಹಿತರೆ, ಸೊ ಇದು ಏನಾಗುತ್ತೆ ಅಂತಂದರೆ ಆ ಒಂದು ವಾಹಿನಿಯವರು ಆರ್ ಭಾರತ ಅವರು ಸೊ ಏನು ಮಾಡ್ತಾರಪ್ಪ ಅಂತಂದರೆ ಅದನ್ನು ಮುಂದಿನ ಒಂದು ಧ್ವನಿಯಾಗಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಯಾಕಂದರೆ ಇಲ್ಲಿ ವೇವ್ಸ್ಗಳು ತುಂಬಾ ಬಂದರೆ ಒಳ್ಳೆಯದು. ವೇವ್ಸ್ಗಳು ಬಂದರೆ ಸೊ ಏನಾಗುತ್ತೆ ಅಂತಂದರೆ ಅವ್ರಿಗೂ ಕೂಡ ಮನವರಿಕೆ ಆಗುತ್ತೆ, ಹೌದಪ್ಪ ಭಾಳಷ್ಟು ಉದ್ಯೋಗಾಕಾಂಕ್ಷಿಗಳು ಇದ್ದಾರೆ, ಸೊ ಅವರುಗಳಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಒಂದು ಮನವರಿಕೆ ಆಗುತ್ತೆ. ಯಾಕಂದರೆ ಇವತ್ತು ನೀವು ಲೈವಲ್ಲಿ ಯಾರೂ ಇರಲಿಲ್ಲ, 150 ಜನಕ್ಕಿಂತ ಕಡಿಮೆನೇ ಇದ್ದರು. ಸೊ ಈ ಥರ ಒಂದು ಮನವರಿಕೆ ಆದರೆ ಅವ್ರಿಗೆ ಏನು ಅನಿಸುತ್ತೆ ಅಂತಂದರೆ ಯಾರು ಉದ್ಯೋಗ ಆಕಾಂಕ್ಷಿಗಳು ಇಲ್ಲ ಅಂತ ಅನಿಸುತ್ತೆ. ಸೊ ಹೀಗಾಗಿ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ. ಸೊ ದಯಮಾಡಿ ಅವೆಲ್ಲರೂ ಕೂಡ ನೀವು ಆ ಲಿಂಕಿಗೆ ಹೋಗಿ ಆ ಒಂದು ವಿಡಿಯೋಗಳಿಗೆ ನೀವು ಶೇರನ್ನು ಮಾಡಿ, ಅದನ್ನು ಅಲ್ಲಿ ಪ್ರತಿಯೊಬ್ಬರು ಕಾಮೆಂಟ್ ಹಾಕಿ, ಅಲ್ಲಿ ನೀವು ಏನಾದ್ರು ಒಂದು ಕಾಮೆಂಟ್ ಹಾಕಿ, ಒಟ್ಟು ಕಾಮೆಂಟ್ಸನ್ನು ಹಾಕಿ, ಜೊತೆಗೆ ಲೈಕನ್ನು ಕೂಡ ಮಾಡ್ಕೊಳ್ರಿ. ಅಂದರೆ ಆ ಒಂದು ಆರು ಭಾರತ ವಾಹಿನಿಯವರಿಗೆ ಗೊತ್ತಾಗಬೇಕು ನಾವೆಲ್ಲ ಎಷ್ಟು ಜಾಬ್ಗಳಿಗೆ ನೀಡಿದೆ ನಮಗೆ, ಹೌದಪ್ಪ ಇವ್ರಿಗೆ ಇಷ್ಟು ಜನ ಇದ್ದಾರೆ, ಇವ್ರಿಗೆಲ್ಲ ನಾವು ಏನಾದರೂ ಒಂದು ಸಹಾಯ ಮಾಡಬೇಕು, ಮತ್ತೆ ಇನ್ನೊಂದು ಎಪಿಸೋಡ್ ಮಾಡಬೇಕು, ಮತ್ತು ಇನ್ನೊಂದು ಏನಾದರೂ ಒಂದು ಲೈವ್ ಎಪಿಸೋಡ್ ಮಾಡಿ ಅದನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು, ಒಂದು ಬಿಸಿ ಮುಟ್ಟಿಸಬೇಕು, ಅಥವಾ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಆ ಒಂದು ಏನು ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅದೊಂದು ದೊಡ್ಡದಾದಂಥ ಚಾನಲು. ಸೊ ನೀವೆಲ್ಲರೂ ಕೂಡ ಇದೊಂದು ಚಾಚು ತಪ್ಪದೇ ಮಾಡಬೇಕಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೇನೆ.
ಸೊ ಇದರ ಜೊತೆಗೆ ಇನ್ನೊಂದು ಏನಂತಂದರೆ, ಯಾರೆಲ್ಲ ಉದ್ಯೋಗ ಆಕಾಂಕ್ಷಿಗಳಿದ್ದೀರಿ, ಸೊ ನೀವು ಫ್ರೀ ಇದ್ದರೆ ಅಥವಾ ಜಾಬ್ ಮಾಡ್ತಾ ಇದ್ದರೆ, ಮುಂದಿನ ನಿಮ್ಮ ಜೀವನದಗೋಸ್ಕರ ನಿಮ್ಮ ಗೌರ್ಮೆಂಟ್ ಜಾಬ್ ಬೇಕೇ ಬೇಕು ಅಂತಂದರೆ, ಸೊ ಆಗಸ್ಟ್ 1ರಿಂದ ಈ ಒಂದು ಸಂಘದವರು ಒಂದು ಬೃಹತ್ತಾದಂಥ ಒಂದು ಹೋರಾಟವನ್ನು ಬೆಂಗಳೂರಲ್ಲಿ ಆಯೋಜಿಸಿದ್ದಾರೆ. ಸೊ ನೀವೆಲ್ಲರೂ ಪ್ರತಿಯೊಬ್ಬರೂ ಹೋಗಿ ಇಲ್ಲಿ ಪಾಲ್ಗೊಳ್ಳಬೇಕು. ಇದು ಅವರ ಹೋರಾಟ ಅಲ್ಲ, ಸಂಘದ ಹೋರಾಟ ಅಲ್ಲ, ಇದು ಪ್ರತಿಯೊಬ್ಬರ ವಿದ್ಯಾರ್ಥಿಗಳು ಏನು ಕಲಿತು ಕುಂತಿದ್ದಾರೆ ಅವರ ಜೀವನದ ಹೋರಾಟ ಅಂತ ಅಂದ್ಕೊಂಡು, ಇದು ಕೊನೆಯ ಹೋರಾಟ ನಿಮ್ಮದು, ನಿಮ್ಮ ಜೀವನದ ಕೊನೆಯ ಹೋರಾಟ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ನೀವು ಬೆಂಗಳೂರಿಗೆ ಹೋಗಬೇಕು. 1ನೇ ತಾರೀಕು ಆಗಸ್ಟ್ ಮಂತಲ್ಲಿ ಇದು ಒಂದು ಹೋರಾಟ ಇರುತ್ತೆ.